ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ನಿಜವಾಗ್ಲೂ ಖುಷಿ ಆಗ್ತಿದೆ. ಸೊ ದೊಡ್ಡಬಳ್ಳಾಪುರದಿಂದ ಅಮ್ಮ ಬಂದಿದ್ದಾರೆ. ಪ್ರತಿ ದೊಡ್ಡಬಳ್ಳಾಪುರದ ಆಚೆ ಅದಮ್ಮ ಮಾರ್ಸಂದ್ರ ಅಂತ ಪ್ರತಿ ಸಲ ತುಂಬಾ ಸಲ ಬರ್ತಾರವರು.
ಮಾರ್ಸಂದ್ರ, ದೊಡ್ಡಬಳ್ಳಾಪುರದ ಆಚೆ. ಮಾರ್ಸಂದ್ರ.
ದೊಡ್ಡಬಳ್ಳಾಪುರದಿಂದ ಅಮ್ಮ ಬರ್ತಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ. ನೋಡಿ, ಅವರು ಪ್ರತಿ ಸಲ ಬರಬೇಕಾದ್ರೂ ನನಗೆ ಬಸ್ಸಲ್ಲಿ ಬರಬೇಕಾದ್ರೆ ಅವರೇ ಎಣ್ಕೊಂಡು ಹೂವು ತಗೊಂಡು ಬರ್ತಾರೆ. ಇದು ಒಂದೇ ಸಲ ಅಲ್ಲ, ತುಂಬ ಸರಿ ಬಂದಿದ್ದಾರೆ. ತುಂಬ ಸರಿನೂ ಪ್ರತಿ ಸರಿನೂ ನನಗೆ ಅಂತಲೇ ಮಲ್ಲಿಗೆ ದಿಂಡನ್ನ ಕಟ್ಕೊಂಡು ಬರ್ತಾರೆ ಬಸ್ಸಲ್ಲಿ. ನಿಜವಾಗ್ಲೂ ಖುಷಿ ಆಯಿತು. ಇವತ್ತು ಅಮ್ಮ ನಾನೇ ಜಡೆ ಹಾಕ್ಬಿಟ್ಟು ನಿಮಗೆ ಹೂವು ಮುಡಿಸ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಈ ಪ್ರೀತಿ ಎಲ್ಲಿ ಸಿಗುತ್ತೆ ಹೇಳು ಎಲ್ಲರಿಗೂ? ಒಬ್ಬೊಬ್ರು ತಾಯಿ ಅಂದರೆ ನನಗೆ ನೂರಾರು ತಾಯಿಗಳು. ಭಗವಂತ ನಿಜವಾಗ್ಲೂ ನನಗೆ ಎರಡೆರಡು ಆಶೀರ್ವಾದ ಮಾಡಿಬಿಟ್ಟಿದ್ದಾನೆ ಅಂತ ಅನ್ಕೋತೀನಿ. ಬಟ್ ತುಂಬ ಖುಷಿ ಆಗುತ್ತೆ ಅಮ್ಮನ ಬಗ್ಗೆ ಹೇಳೋಕ್ಕೆ. ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಮಕ್ಕಳಿದ್ದಾರೆ ಅಂತ ಅವರು ಉಪ್ಪಿನಕಾಯಿ, ಹೂವು, ಬಾಳೆಹಣ್ಣು ಅದನ್ನೆಲ್ಲ ತೊಗೊಂಡು ಬರ್ತಾರೆ. ಇಲ್ಲಿ ಬಂದು ಹೇಳ್ದಾಗ ನನ್ನ ಮಗಳಿದ್ದಾಳೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಖುಷಿಯ ವಿಚಾರ ಅದೆಲ್ಲನೂ. ನನಗಂತೂ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಅದ್ಭುತವಾಗಿ ಜಡೆ ಹಾಕ್ತಿದ್ದಾರೆ ಅಂದರೆ, ನಾನು ಬೇರೆಯವ್ರಿಗೆ ಹಾಕ್ತೀನಿ, ನನಗೆ ಹಾಕೊಳ್ಳೋದಕ್ಕೆ ಕಷ್ಟ. ಬಟ್ ಅದ್ಭುತವಾಗಿ ಅಮ್ಮ ಹಾಕಿದ್ರು, ನಿಜವಾಗ್ಲೂ ಇಷ್ಟ ಆಯಿತು ನನಗೆ. ಏನು ಹೇಳಬೇಕು ಅಂತ ಗೊತ್ತಿಲ್ಲ ಅಮ್ಮ, ನಿಜವಾಗ್ಲೂ ಅದ್ಭುತವಾಗಿದೆ ಅಮ್ಮ, thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಮ್ಮ. ಹಾಗೆ ಅಮ್ಮ ನಿಮಗೆ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ನೂರು ವರ್ಷ ಇದೇ ಥರ ನಗ್ನಗ್ತಾ ಇರಿ ಅಂತ ಹೇಳ್ತೀನಿ. ನೀವು ಇರೋವರೆಗೂ, ನಾನು ಇರೋವರೆಗೂ ನೀವು ನಮ್ಮ ಆಶ್ರಮಕ್ಕೆ ಬರ್ತಾ ಇರಬೇಕು, ನನ್ನನ್ನು ಮಗಳಂತ ಇರಬೇಕು. ನೀವು ಯಾವಾಗಲೂ ಮಲ್ಲಿಗೆ ದಿಂಡನ್ನ ತಂದು ಕೊಡ್ತೀರಲ್ಲ, ಅದನ್ನು ನನಗೆ ಮುಡ್ಸೋಕ್ಕಾರು ನೀವು ತಗೊಂಡು ಬಂದು ಕೊಡಬೇಕು. ಸೊ ನಿಜವಾಗ್ಲೂ ಖುಷಿ ಆಯಿತು, thanks ಅಮ್ಮ.
ಇದೊಂದು ತಕೊಬಿಡಪ್ಪ.
ಅವರೇ ಕಟ್ಟ.
ಹಾ,
ತುಂಬಾ ಅದ್ಭುತವಾಗಿದೆ, thanks ಅಮ್ಮ.
ಏನೋ ನನ್ ಮಗಳ ತರ ಇದ್ಯಾ, ನನ್ ಗಂಡ್ ಮಕ್ಳು ಹೆಣ್ಮಕ್ಳು ಇಲ್ಲಲ್ಲ, ಅದಕ್ಕೆ ನೀನು ನೋಡು, ನನಗ್ ಮೂರ್ ಜನ ಮಕ್ಳು, ನನಗ್ ಮೂರ್ ಜನ ಮಕ್ಳು.
ಹ್ಮ್ ನನ್ನನ್ನೇ ಮಗಳು ಮಗಳು ದತ್ತು ತಗೊಬಿಡಿ.